ಶಿಷ್ಯಂದ್ರ ನಡ್ರಿ ಹೋಮ್ರಿ, ಗಂಗಾ ಸ್ಥಳಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರಮ್ರಿ. ನೀರು ಭಾಳ ಅದಾವ, ಮತ್ತು ಒಳಗೆ ಹೋದ್ರಿ ಇಲ್ಲೇ ದಂಡಿ ಕುಂತು ಸ್ನಾನ ಮಾಡ್ರಿ. ಶಿಷ್ಯಂದ್ರ, ಇದು ಪವಿತ್ರವಾದ ಗಂಗಾ ಸ್ಥಳ ಐತೆ. ಇದ್ರ ಸ್ನಾನ ಮಾಡಿ ಹೋದ್ರ ಎಲ್ಲರ ಜೀವನ ಪಾವನ ಆಗತ್ತ. ಸ್ನಾನ ಮಾಡ್ರಿ. ಸ್ನಾನ ಮಾಡಿಬಿಟ್ಟು ಮೇಲ್ಗಡೆ ಹೋಗಿ ಕೂಡಂಬ್ರಿ. ಅಲ್ಲಿ ಭಕ್ತಾದಿಗಳು ಬರ್ತಿರ್ತಾರ, ಜಲ್ದಿ ಹೋಗಂಬ್ರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಲ್ದೂರು ಸಂಗಮೇಶ್ವರ ಮಹಾರಾಜ್ ಕು Halabhavi ಮಾರುತೇಶ್ವರ ಮಹಾರಾಜ್ ಕು ಜೈ ಜೈ ಎಂ ಪಾರ್ವತಿ ಪತಿ ಹರ ಮಹಾದೇವ್.
ಜೈ. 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 ಗುರುಲಿಂಗ ಮುತ್ಯನವರ, ನಿಮ್ಮ ಸಿಂಹಾಸನ ಸ್ವೀಕರಿಸ್ತೀನಿ.
ಸಂಗ್ಯಾ ಮಂಗ್ಯ, ನಿಮ್ಮ ಆಸನಗಳಿಗೆ ನೀವು ಕುತ್ಕಾರಲ್ಲೇ.
ಹೇಳ ಮುತ್ತೆ.
ಸಂಗ್ಯಾ ಮಂಗ್ಯ, ಯಾರಾದ್ರೂ ಭಕ್ತಾದಿಗಳು ಬಂದ್ರನಲ್ಲಿ?
ಹಾ ಮುತ್ತೆ, ಯಾವ ಯಾವ ಭಕ್ತರು ಬರಕತ್ತ ತಡಿ. ಕಣ್ಮುಚ್ಚ ಕಣ್ಮುಚ್ಚ.
ಮುತ್ಯ ಇಲ್ಲ ತಪಸ್ ಕುಂತಾನಂತಪ್ಪ, ಭಾಳ ಪವರ್ಫುಲ್ ಅದನಂತ. ಸ್ವಲ್ಪ ಕಷ್ಟ ಸುಖ ಕೇಳಿ ಬರ ಬಾರಪ್ಪ.
ಹೌದನಪ್ಪ, ನಂದನ ಕೈ ಅದಿದಾಗೈತೆ, ಕೇಳಿ ಬರ ಮಾಡ್ಯಪ್ಪ.
ನಡೆಯಪ್ಪ ಹೋಗಮ್ಮ.
ಎಲ್ಲ ನಡ್ದು ನಡ್ದು ಬ್ಯಾನ್ ಆಯ್ತಿ. ಮುತ್ತೆ ಎಲ್ಲಿ ಕುಂತವನ ಕಾಣವಲ್ಲ ಒಟ್ಟ.
ಇಲ್ಲೆಲ್ಲ ಹೋಗಿ ಕಾಣತ್ ಬಾರಪ್ಪ, ಹೋಗ ಮೊದಲ ನೆನ್ ಬಗನಲ್ಲಿ.
ಆಯ್ತು, ನಡಿ ನಡಿ.
ಏ ಮುತ್ತೆ ಇಲ್ಲಿ ಕುಂತನ, ಸೊಕ್ಕಸ್.
ಆಯ್ತು ನಡಿ.
ನಮಸ್ಕಾರ ರೀ ಮುತ್ಯಾರ, ನಮಸ್ಕಾರ.
ಮುತ್ಯ ಭಕ್ತ ಭಕ್ತರು ಬಂದಾರ ಮುತ್ಯ.
ಹೌದಾ?
ಹಾ ಮುತ್ಯ.
ಯಾಕೆ ಬಂದಿರಲ್ಲಪ್ಪ, ಕೂಡ್ರಿ. ಏನ್ ನಿಮ್ ಸಮಸ್ಯೆ?
ಏ, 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 ದೂರ ಕುಂದ್ರು, ದೂರ ಕುಂದ್ರು, ಮುತ್ಯ, ಮುತ್ಯ, ದೂರ ಕುಂದ್ರು.
ಮಗನೇ, ಏನೇ ನಿನ್ನ ಸಮಸ್ಯೆ ಹೇಳು.
ಸ್ವಲ್ಪ ಕಷ್ಟ ಸುಖ ಐತಿ ಮುತ್ಯ, ಸ್ವಲ್ಪ ಕಷ್ಟ ನಿಭಾಯಿಸ್ಬೇಕು ನೀನು.
ಅದೇ ಏನ್ ಹೇಳು ನಿನ್ನ ಸಮಸ್ಯೆ, ನಾನು ಬಗೆಹರಿಸ್ನ.
ಮುತ್ಯ ಸ್ವಲ್ಪ ಹುಡುಗಿಯರ ಬಳಲ್ರಪ್ಪ ಮುತ್ಯ, ಸ್ವಲ್ಪ ನೀನು ಏನಾರ ಮಾಡಪ್ಪ ಮುತ್ಯ.
ಮುತ್ಯಾಗ ಒಂದು ಹುಡುಗಿ ಬಳಕ ಮುತ್ತಿಲ್ ಬಂದ್ ಕುಂತ ನಿಮಗೆ ಹುಡುಗಿ.
ಏನೆಲ್ಲ ಸಂಗ್ಯಾ?
ಏನು ಮುತ್ತೆ?
ಏನ ಅಂದಂಗಾಯ್ತು ಮನ್ಸಿನಾಗ?
ಏನಿಲ್ಲ ಏನಿಲ್ಲ.
ಮಗನೇ, ನನ್ನ ಹತ್ರ ಬಂದಿದ್ದೆ ಅಂದಿಂದ ನಿನಗೆ ಒಂದಾರ ಒಂದ್ ಹುಡುಗಿ ಬಿದ್ದೇ ಬೀಳುತ್ತಾ? ಓ ಮಗನೇ, ವರ ಕೊಟ್ಟಿ ನಾನು ಬಿದ್ದೇ ಬೀಳುತ್ತ, ಹೋಗ.
ನಿಂದೇನು ಹೇಳಪ್ಪ ಮುತ್ಯಾಗ?
ಇವತ್ತಪ್ಪ.
ಮಗನೇ, ನಿಂದೇನ್ ಹೇಳ ಸಮಸ್ಯೆ?
ಒಟ್ಟ ನನ್ನ ಕೈ ಹಿಂಗೆ ಆಗ್ಬಿಟ್ಟೈತೆ, ಒಟ್ಟ ಎಲ್ಲ ತೋರ್ಸಿನ, ಒಟ್ಟ ಇದು ಆಗವಲ್ದು. ಹೇಳು ಮುತ್ತೆ, ನೀನು ಏನಿದ್ರ.
ಕೈ ಎಲ್ಲಾರು ಇಟ್ಟಿದ್ದೇನಲ್ಲೇ?
ಮತ್ತೆ ನಾನು ಮಸ್ತ್ ಮಾಡಕ್ ಕುಂತೀನಿ, ಎಲ್ಲರ ಇಡ್ಬೇಕಂತ ಮಾಡಕ್ ಕುಂತೀನಿ, ಒಟ್ಟ ಕೆಲಸ ಆಗವಲ್ದು ಮುತ್ತೆ. ನೀನು ಎಣ್ಣಿದ್ರೆ ಯಾವ್ದಾರ ಕೊಡು ಮುತ್ತೆ.
ನನ್ನ ಹತ್ರ ಒಂದು ಬಿಳಿ ಎಣ್ಣೆ ಐತ್, ಕೊಡ್ಲನ?
ಇದ್ರಾರ ಕೊಡು ಮುತ್ತೆ, ಆರಾಮ ಆತ ನೋಡಮ್.
ಮಂಗೆ ಹಿಡ್ಕರ್ಲೆ ಕೋಲ ಅದನ್ ತಂಬ ಬಾ ಮಗನೇ, ಈ ಎಣ್ಣೆ ತಗೋ, ನಿನ್ ಕೈ ಸೀದಾಗತ್ತ. ಹಚ್ಕ ಹೋಗಿ, ಸೀದಾಗತ್ ನೋಡು.
ಆಯ್ತು ಮುತ್ತೆ.
ಒಳ್ಳೇದಾಗ್ಲಿ ಮಕ್ಕಳ, ಒಳ್ಳೇದಾಗ್ಲಿ, ಹೋಗಿ ಬರ್ರಿ.
ಓ ಮುತ್ಯ, ಕಾಯಿ ಕಟ್ಟು ಹೋಗ್ಬರ್ರಿ, ಹಂಗ ಹೊಂಟ್ರಲ್ಲ.
ಒಳ್ಳೇದಾಗ್ಲಿ ಮಕ್ಕಳ. ಏಯ್, ಏನಲ್ಲ ಅದ?
ಏನು ಮುತ್ತೆ?
ದಕ್ಷಿಣ ಏಟ್ ಬಂದು ಕೊಡ್ರಿ ಇಲ್ಲಿ.
500 ರೂಪಾಯಿ ಬಂತು ಮುತ್ತೆ.
ಎಲ್ಲಿ ಹೋಯ್ದ್ರಿಲ್ಲ? ಎಲ್ಲಿ ಬರಕೈತ್ರಿ?
ಇಲ್ಲಿ ಗುರುಲಿಂಗ ಮುತ್ತೆ ತಪಸ್ ಕುಂತಾನಂತ, ಆತಂತ ಕೊಯ್ದೆಪ್ಪ, ಭಾಳ ಪವರ್ಫುಲ್ ಅದನ, ಹೋಯ್ರಿ ನೀವು ಏನು ಸಮಸ್ಯೆ ಇದ್ರೆ ಕೇಳ್ರಿ.
ಎಲ್ಲಿ ಕುಂತಾನ?
ಅಲ್ಲಿ ಕುಂತಾನ ನೋಡ್ರಿ.
ಇಲ್ಲೇ ಕುಂತ ನೋಡಪ್ಪ.
ನಡಿ ಅಂದ್ರ ನಾವು ಒಮ್ಮೆ ನಡಿ.
ನಾವಮ್ಮ ಎಲ್ಲ ಇಸ್ಪಟಿನ ಸ್ಪೋರ್ಟ್ಸ್ ಎಲ್ಲ ರಗಡ ರಗಡ ಐತ್ಲೆ. ಎಲ್ಲ ಎಲ್ಲ ದುಡ್ಡು ರೊಕ್ಕ ಎಲ್ಲ ಬರೀ ಇಸ್ಪಟಿಗೆ ಹೊಂಟವ. ಮುತ್ಯಂತ ಹೋಗಿ ಏನಾರ ಕೇಳ್ಕೊಂಬರ ಮಾಡಿ.
ಪೈಲೆ ಯಾವ ಅಂಗಡಿ ಇಟ್ಟು ಒಂದು ಗಿರಾಕಿಲ್ಲ, ಏನು ಶಾಂಟ ಇಲ್ಲ. ಬಾ ನಡಿ ಮತ್ತೆ ಅಂತ ಕೇಳಮ್.
ಕೇಳ ಮಾಡಿ.
ಹಾಂ, ಅಲ್ಲಿ ಕುಂತಾರ ಗುರುಲಿಂಗ ಮತ್ತೆ ಅವರ ಇರ್ಬೋದು ಅಲ್ಲಿ ಕುಂತಾರಗ.
ಹಾಂ, ಅವರಾಗಿರ್ಬೋದು, ಕೇಳ ಮಾಡಿ. ಮುತ್ತಿ ಇಲ್ಲೇ ಕುಂತಲ್ಲಿ, ಚಪ್ಪಲಿ ಇಲ್ಲೇ ಬಿಡು.
ಮತ್ತೆ ಮಗ.
ನಮಸ್ಕಾರ ಮುತ್ತೆ.
ಮುತ್ಯ ಮತ್ತಿಬ್ರು ಬಂದಾರ.
ಹೌದೌದಾ, ಅವ್ರ ಹತ್ರ ಸುಲೇಮ್ ತಡ್ರಿ.
ಕುಂದ್ರ ಕುಂದ್ರಪ್ಪ, ಕುಂದ್ರ ಕುಂದ್ರ.
ಮುತ್ತೆ ಬಂದ್ರ ಇವ್ರೆ.
ಏನಪ್ಪಾ ನಿಮ್ಮ ಸಮಸ್ಯೆ ಏನು ಹೇಳ್ರಿ?
ಮುತ್ತೆ ಸ್ವಲ್ಪ ಸಮಸ್ಯೆ ಭಾಳ ಅದ ನಮ್ಮ, ನೀನ ಬಗೆಹರಿಸ್ಬೇಕು ಮತ್ತೆ. ಎಲ್ಲಿ ಹೋದ್ರೆ ಬಗೆಹರಿವಲ್ಲು, ನೀನ ಸ್ವಲ್ಪ ಏನಾರು ಮಾಡಿ ಲಿಂಬೆಹಣ್ಣು ಗಿಂಬೆಹಣ್ಣು ಇದ್ರೆ ಕೊಡು ಮುತ್ತೆ.
ಬಗೆಹರ್ಸಮ್ಮ, ನಿಮ್ಮ ಹೆಸರು ಏನ್ಲೆ?
ನನ್ನ ಹೆಸರು ಸಿದ್ಲಿಂಗ್ ಮುತ್ತೆ.
ನನ್ನ ಹೆಸರು ಗುದ್ಲಿಂಗ್ ಮುತ್ತೆ.
ಇವಲ್ಲ ಹೆಸರು ಸಿದ್ಲಿಂಗ ಗುದ್ಲಿಂಗ?
ನಮಗೂ ಗೊತ್ತಿಲ್ಲ ಮುತ್ತೆ, ಇದ ಫಸ್ಟ್ ನಾ ಹೆಸರು ಕೇಳಕ ಇದ್ದು.
ಹೆಂಗೆ ಸಮಸ್ಯೆ ಫಸ್ಟ್ ನಾ ಹೇಳ, ನೀವು ಹೇಳ?
ಫಸ್ಟ್ ನೀನು ಹೇಳ್ಬಿಡ್ಲಿ.
ನಾನು ಹೇಳ್ಬಿಡ್ಲೆ?
ಹಾಂ, ಹೇಳ್ಬಿಡು.
ಹೇಳ್ಬಿಡ್ತ ಮುತ್ತೆ. ಇಸ್ಪೋಟ್ನ ರೊಕ್ಕ ಸೋತ್ ಬಿಟ್ಟಿನ ಮುತ್ತೆ. ಬೆಂಗಳೂರಿಗೆ ದುಡ್ಕೊಂಬಂದ್ರ ಕಡಿಗೆ ಜಾಲಿಗೆ ಹೋಗಿ ಸೋಲದಾಗೈತೆ, ಲಾರಿಗೆ ಹೋದ್ರನ್ನ ದುಡ್ಕೊಂಬಂದು ಕಡಿಗೆ ಜಾಲಿಗೆ ಸೋಲದಾಗೈತೆ. ಸಣ್ಣ ಸಣ್ಣ ಹುಡ್ರಿಗೆ ಎದಕ್ಕೈತೆ ಬಿಟ್ಟ ಮುತ್ತೆ ಇಸ್ಪೋಟ್ನ. ನಾನು ಏನು ಮಾಡಿ ಮುತ್ತೆ, ಒಟ್ಟಕ್ಕೆ ಈ ವರ್ಷ ಕೈಯೇ ಹಿಡಿವಲ್ತು ಮುತ್ತೆ ನಂದು.
ಬಂದ್ಬಿಡು.
ಬ್ಯಾರೆ ಎಲ್ಲಿ ಜಾಗ ಸಿಗ್ಲಿಲ್ಲನಪ್ಪ, ಅಲ್ಲೇ ಕಟ್ಗೆರೆ ಜಾಲಿಯಾಗ ಹೋದೆ. ಜಾಲಿ ಬೇಸಿರ್ತ, ಬೇಸಿ ಗುದ್ದಿ ಕಳಿಸ್ತಾರ ಅವ್ರು.
ಜಾಲಿಯಾಗ ಗುತ್ತರ ಅಂತ ಹೋಗಿದ್ರೆ ಹೋಗಿದ್ದು ನನ್ನ ತಪ್ಪು ಮುತ್ತೆ. ಮೊದಲ ಹೋಗ್ಬಾರ್ದಾಗಿತ್ತು, ನಾನು ಮೊದಲ ವಿಚಾರ ಮಾಡೋಕಾಯ್ತು ಅದನ್ನ. ಹೋಗಿ ತಪ್ಪಾಯ್ತು ಮುತ್ತೆ, ಇದು ಹೋಗಲ್ಲ. ಏನಾರ ಲಿಂಬೆಹಣ್ಣು ಮಾಡಿದ್ರೆ ಕೊಡು ಮುತ್ತೆ.
ಲಿಂಬೆಹಣ್ಣು ಕೊಡ್ಬೇಕು ಆಲೆ ನಿನಗೆ. ಲಿಂಬೆಹಣ್ಣು ತಗೊಂಡು ನಾನು ಕುಂಟೆ ಗಿಂಟೆ ಗಿಟ್ಕ
ಇಲ್ಲ ಮುತ್ತೆ, ಸ್ವಲ್ಪ ದಯ ಮಾಡಿ ಯಾವ್ದಾರ ಲಿಂಬೆಹಣ್ಣು ಗಿಂಬೆಹಣ್ಣು ಕೊಡು. ಎಲ್ಲ ಹೊಲನೂ ಹೋಗೈತೆ, ಮನೆನೂ ಹೋಗೈತೆ. ಸ್ವಲ್ಪ ನೀನ ನೋಡಿ ಏನಾರ ಲಿಂಬೆಹಣ್ಣು ಗಿಂಬೆಹಣ್ಣು ಮಂತ್ರಿಸಿ ಕೊಡು ಮುತ್ತೆ ಇದ್ರೆ.
ಹೊಲ ಮನೆ ಹೋದ್ರೆ ನಾನೇ ಮಾಡಲಿ ಮಾಡಂದಿಲ್ಲ, ನಿನ್ನೆ ಆಡಕ್ ಹೋಗಂತೇಳಿ ನಾನು ನಂದು ಹೊಲ ಮನೆ ಹಚ್ಕೊಳ್ಳೆ ನಿನಗೆ.
ನೋಡು ಮುತ್ತೆ, ಸ್ವಲ್ಪ ಹಂಗೆ ಏನಾರ ಮಾಡಿ ಏನಾರ ಮಧ್ಯೆ ಲಿಂಬೆಹಣ್ಣು ಗಿಂಬೆಹಣ್ಣು ಮಂತ್ರಿಸಿ ಹೋಗಿದ್ರು ಹೋಗಿ ಮುತ್ತೆ.
ಆದ್ಲೆ ಮಗ, ನಿನ್ನ ಮುಂದೆ ಆಡಕ್ ಹೋಗ್ಬೇಡ, ಒಳ್ಳೇದಾಗತ್ತ. ಓಂ ರೀಂ ರಾಮ್ ಬುಸುಕ್.
ಆಯ್ತು ಮುತ್ತೆ. ನಿಂದೇನಾದ್ರೂ ಕೇಳಲಿ ಪಡಕನ ಬಗೆಹರಿಸಿ.
ಅಲ್ಲ ಮುತ್ತೆ ಕರೆಕ್ಟ್ ಹೇಳ್ತಾನಿಲ್ಲೇ.
ಆಡನ ಗೊತ್ತ ಆಟ, ನೋಡೋಣ ಗೊತ್ತು ನೋಟ, ನಿನಗೇನು ಗೊತ್ತು ನನ್ನ ಶಾಟ, ಸುಮ್ಮನೆ ಕೇಳಲಿ ಎದ್ದು ಅಮ್ಮ.
ಮಗನೇ, ನಿಂದೇನು ಹೇಳ ಸಮಸ್ಯೆ?
ಮತ್ತೆ ಒಂದು ಕಿರಾಣಿ ಅಂಗಡಿ ಇಟ್ಟಿನ ಮತ್ತೆ, ಒಟ್ಟ ಗಿರಾಕಾಗಲ್ಲ ಏನಾಗಲ್ಲ ಮತ್ತೆ, ಒಂದು ಸ್ವಲ್ಪ ಏನಾರ ಮಾಡಪ್ಪ.
ಮಗನೇ, ನೀನು ಎಲ್ಲೆಲ್ಲಿ ಅಡ್ಡಾಡ್ತೀ ಅಂತ ಸ್ವಲ್ಪ ಯೋಚನೆ ಮಾಡ್ತ ತಡಿ. ನೀನು ಒಟ್ಟು ಅಂಗಡಿಯಾಗ ಕುಂದ್ರಾಗಲ್ಲಪ್ಪ. ಅಂಗಡಿಯಾಗ ಕುಂದ್ರಲಾರ್ದ ಬರೀ ಹೊರಗ ಹುಡುಗಿಯರ್ಗಳ ಲೈನ್ ಹೊಡ್ಯಕ್ಕೆ ಹೋಗೋದು, ಅಲ್ಲಿಗೆ ಹೋಗೋದು, ಇಲ್ಲಿಗೆ ಹೋಗೋದು ಮಾಡಿದ್ರಲ್ಲ, ಅಂಗಡಿ ವ್ಯಾಪಾರ ಹೆಂಗೆ ನಡೀತಿಲ್ಲ ಮಗನೇ?
ಇಲ್ಲ ಮತ್ತೆ, ನಾನು ಅಂಗಡಿಯಾಗ ಕುಂದ್ರತ್ ಮತ್ತೆ, ಎಲ್ಲ ಕಸ ಪಸ ಬಳದು ಎಲ್ಲ ಗಿರಾಕಿ ಬರ್ತಾವನ್ನತ್ತಿಗೆ ನಾನು ಅಂಗಡಿಗೆ ಬಂದು ಬೇರೆ ಕಡೆ ಹೋಗ್ಬಿಡ್ತಾವ ಮತ್ತೆ, ಏನು ಮಾಡೋಕೆ?
ಮಗನೇ, ನಿನ್ನ ಅಂಗಡಿಗೆ ಬರಲ್ಲ ಅಂದ್ರೆ ಏನೋ ಸಮಸ್ಯೆ ಐತೆ ನೋಡಲ್ಲಿ.
लेकिन ये साला कर क्या रहा है यहाँ पे?
ಹೌದು ಮತ್ತೆ, ಒಂದು ನಾಲ್ಕು ಮಂದಿ ಕುಂದಿರ್ತಾರಲ್ಲಿ ಅಂಗಡಿ ಮುಂದೆ, ಅದಕ್ಕೆ ಬರಲ್ಲ ನಾನು ಮತ್ತೆ ಅವರು.
ಮಗನೇ, ನಿನ್ನ ಅಂಗಡಿ ಮುಂದೆ ನಾಲ್ಕು ಮಂದಿ ದೋಸ್ತರು, ಅಗ್ರಗಿತ್ತಿ ದೋಸ್ತರು ಕುಂಸಿರ್ತಲ್ಲ, ಅವರಿಂದ ನಿನಗೆ ಸಮಸ್ಯೆ ಆಗೈತೆ. ಇನ್ನು ಮುಂದೆ ಅವ್ರನ್ನ ಕುಂಸಿರ್ಬಾರ್ಲೆ ಮಗನೇ.
ಆಯ್ತು ಮತ್ತೆ.
ನಾನೊಂದು ಈಗ ತಾವು ಮಂತ್ರಿಸ್ಕೊಡ್ತೀನಿ ಮಂತ್ರ, ಇದನ್ನ ಹಾಕು, ಒಳ್ಳೇದಾಗತ್ತೆ ನಿನಗೆ. ಓಂ ರೀಂ ರಾಮ್ ಬುಸ್.
ನಿಂತಕ್ಕೆ ಎಷ್ಟೈತ್ಲಿ?
ಹತ್ರ ಬರೀ 25 ರೂಪಾಯಿ ಐತ್ಲಿ.
ನನ್ನ ತಕ್ಕ 25 ರೂಪಾಯಿ ಐತೆ. ಎಲ್ಲ ಸೋಸ್ ಸೋತೆಲ್ಲ ಬಾಕಣದ ಎಲ್ಲ ಖಾಲಿ ಆಗೈತಿ. ಸುಮ್ಮನೆ ಇದನ್ನ ಇಟ್ಟೊಮ್ಮ.
ಅಲ್ಲ, ಅಷ್ಟು ಅದು ಚಿಟ್ಟು ಹೋಗ್ಬಿಡ ಮತ್ತೆ ನಡೀತ.
ಹೋಯ್ ಬರ್ತೀವಿ ಮುತ್ತೆ.
ಒಳ್ಳೇದಾಗಲಿ ಮಕ್ಕಳು, ಹೋಯ್ ಬರ್ರಿ.
ಏನು ಅಡು ಮುಟ್ಟು ಬರೀ 25 25 ಇಟ್ಟಿಗೆ.
ಇರ್ಬಿಳ್ಳೆ ಇಸ್ಪೀಟ ಸೋತಾವ, ಅಂಗಡಿ ಗಿರಾಕಿಲ್ಲ ಅಂತ ಅವೆಲ್ಲಿದ್ದು ಬರ್ತಾವ ರೊಕ್ಕ? ಹೋಲ್ ಬಿಡು, 25 25 ಅಂತ.
ಶಣಪ್ಪ ಎಲ್ಲ ಮುತ್ತೆ ಅಂತಲ್ಲೇ ಕೊಡಿ ಚಲೋ ಅನ್ನೋದು ಮುತ್ತೆ ಚಲೋ ಹೇಳ್ತಾನಂತಲ್ಲ. ಓ ಮನ, ಮತ್ತೆ ನಿನ್ಗೆ ಯಾವ್ದಾರು ಸಮಸ್ಯೆ ಐತೆನ?
ನಂದೊಂದು ಸಮಸ್ಯೆ ಐತಿ, ನಡಿ ಹೋಮ.
ಅಂಥದ್ದೇನೈತ್ಲೇ ಕೊಡಿ, ಹೇಳು.
ಇಲ್ಲ, ಅಲ್ಲೇ ಮುತ್ತಂತ ಕೇಳಿದ್ರೆ ಆಯ್ತು.
ಏ ಹೇಳು ಹೇಳು, ಏನಾಗ್ತದೆ?
ಇಲ್ಲ, ಅಲ್ಲೇ ಹೇಳ್ತ.
ಹೌದಾ, ನಡಿ ಓಮ್ ನಡಿ.
ಅಲ್ಲಿ ಹೋಗ್ತೀವಿ ಬಸ್ ಸಮಸ್ಯೆ.
ಏ ಶಣಪ್ಪ, ಇಲ್ಲೇ ಬಿಡು, ಇಲ್ಲೇ ಬಿಡು, ಚಪ್ಲಿ ಭಾಳ ಪೌಡೆ ಪುರುಷ ಮುತ್ತೆ, ಇಲ್ಲೇ ಬಿಡು. ಹಾಂ ಬಾ, ಓಂ ಬಾ.
ಮತ್ತೆ ಎರಡು ಬಕ್ರಗಳು ಬಂದ್ವಾ, ಕೊಡ್ಸ್ರಲ್ಲ ಅವ್ರನ್ನ.
ಕುಂದ್ರ ಕುಂದ್ರಿ.
ಹೇಳ್ರಲ್ಲೇ, ನಿಮ್ದೇನೈತೆ ಸಮಸ್ಯೆ?
ಮುತ್ತೆ ನಮ್ಮ ದೋಸ್ತಿಂದ ಏನೈತೆ ಅಂತ ಸಮಸ್ಯೆ ಮುತ್ತೆ ಹೇಳ್ತಾನಂತೆ, ನನಗೆ ಹೇಳಿಲ್ಲ, ಏನಂತ ಕೇಳಿ ಹೇಳ್ತಾನೆ.
ಬಡ ಹೇಳ್ರಲ್ಲೇ, ಏನೈತೆ ನಿಮ್ಮ ಸಮಸ್ಯೆ?
ಹೇಳ ಶಣಪ್ಪ, ಸಮಸ್ಯೆ ಏನು ಅಲ್ಲಂತ ಹೇಳಲ್ಲ, ಇಲ್ಲಾರ ಹೇಳು ಮುತ್ತನ್ ಮುಂದಾರ.
ಮತ್ತೆ ಒಂದು 20,000 ಕೊಟ್ಟು ಎಮ್ಮೆ ತಂದಿನಿ, ಒಟ್ಟ ಮೈಯವತ್ತ ಸುಂದ ನಿಂದ್ರ ಯಾಕನ್ನೋದು ಒಟ್ಟ ಮೈಯವಲ್ತದ ಏನು.
ಯಾಕೆ ಮೇಲ್ತಲೆ ಅದು ಎಮ್ಮಿ ಎಲ್ಲಿ ಮೇಸ್ತಿದೆ ಅದನ್ನ?
ಇಲ್ಲೇ ರೋಡ್ನಾರಿ ಬಿಡ್ತ ಮತ್ತೆ, ಒಟ್ಟ ಮೈಯವಲ್ತದ, ಮನೆಗೆ ಬಂದ್ಬಿಡ್ತ ಸೀದಾ.
ರೋಡ್ನಾರಿಗೆ ಬಿಟ್ರಲ್ಲ, ಎಲ್ಲಿದ್ದ ಮೇಯ್ತಲ್ಲ ಎಮ್ಮಿ? ಎಲ್ಲಾರ ಹೊಲ್ದಾಗ ಬಿಡ್ಬೇಕಿಲ್ಲ, ಗದ್ದೆ ಇದ್ದಲ್ಲೇ ಕಣಿಮೆ ಇದ್ದಲ್ಲ ಅಂತೆಲ್ಲ ಬಿಟ್ರೆ ಮೇಯ್ತಪ್ಪ. ರೋಡ್ನಾಗ ಬರಾಗ ಯಾರನ್ನಾರ ನೋಡ್ತಾನಿಲ್ಲ ದಿಟ್ಟಿಸಿ ಎಮ್ಮಿ.
ಮತ್ತೆ ಎಮ್ಮೆ ಮನೆ ತಿನ್ಕೊಂಬರಾಗ ದುರ್ಗೆ ಕುಂತಿರ್ತಾನ. 2 ದಿನ ಎಮ್ಮೆ ಕೊಡು ಮೇಸಕ್ಕೆ ಮೇಸಕ್ಕೆ 2 ದಿನ ಕೊಡು ಅಂತಾನ, ಒಟ್ಟ ಕೊಟ್ಟಿಲ್ಲ ಮತ್ತೆ ನಾನು.
ಮಗನೇ, ಅಂದ್ರೆ ಸಮಸ್ಯೆ ಅಲ್ಲಿ ಐತೆ ನೋಡಿ ಇಲ್ಲಿ ನಿನ್ನ ಎಮ್ಮಿಗೆ.
ಆಹಾ, ಯಾವನ್ಲೇ ಅವ ದೂರಿಗೆ ಎಮ್ಮಿ ಕಣ್ಣಿಟ್ಟನಲ್ಲ.
ಹಾಂ, ಅವನು ನಾವು ಬರೀ ಎಮ್ಮೆ ಕಮ್ಮಿ ಹಾಕೊಂಡವ.
ಮುತ್ತೆ ಎಮ್ಮೆ ಭಾಳ ಸೊರಗೈತಪ್ಪ, ಏನಾರ ಮಾಡಿ ಒಂದು ಚಲೋದು ಏನಾರ ಕೊಡಪ್ಪ ಮುತ್ತೆ.
ತಗರ್ಲ ಮಕ್ಕಳ, ಇದನ್ನ ತಗೊಂಡೋಗಿ ತಿನ್ಸ್ರಿ ನಿಮ್ಮ ಎಮ್ಮಿಗೆ. ಇನ್ನು ಮುಂದೆ ಸೀದಾ ಹೋಗಿ ಹೊಲ್ದಾಗ ಮೇಯ್ತ ಸೀದಾ ಬರ್ತಾ, ಇನ್ನು ಮುಂದೆ ಯಾರನ್ನ ಏನು ನೋಡಗಲ್ಲ, ತಗೋರಿ.
ತಗೋ ಶಣಪ್ಪ.
ಒಳ್ಳೇದಾಗಲಿ ನಿಮ್ಗೆ ನಿಮ್ಮ ಎಮ್ಮಿಗೆ. ಸಂಜೆ ಮಂಗೆ ಕಲೆಕ್ಷನ್ ಆಯ್ತತ್ಲೆ ನಡ್ರಿಲೆ, ರಾತ್ರಿ ಖರ್ಚಿಗೆ ಚಲೋ ಐತೆ.
ಹೇಳ್ರಿ ಮತ್ತೆ. ಒಮ್ಮೆ ನಡ್ರಿ ಮತ್ತೆ.
ನಡ್ರಿ.